ಅಲ್ಲಿ ಆನೇಕಲ್ ತಾಲೂಕ್ ಹೆಬ್ಬಗೋಡಿ ಅಲ್ಲಿ ಇಂದಿರಾ ಕ್ಯಾಂಟೀನ್ ಆಗಿದೆ, ಓಪನ್ ಆಗಿದೆ ನೋಡಿ. ಇದನ್ನ ಇಂದಿರಾ ಕ್ಯಾಂಟೀನ್, ನಗರಸಭೆ ಹೆಬ್ಬಗೋಡಿ.
ಅವರು ಅವ್ರು ಯಾ ಅವರು
ಇಂದಿರಾ ಕ್ಯಾಂಟೀನ್ ಓಪನ್ ಆಗಿದೆ. ಎಲ್ಲರೂ ಬಂದು ಪರ್ಸು ಓಪನ್ ಆಗಿದೆ.
ಒಂದೆರಡು ಫೋಟೋ ತೆಗೀರಿ.
ಇದೆ ಕ್ಯಾಂಟೀನು ನೋಡ್ಬೋದು. ಇದು ಕ್ಯಾಂಟೀನ್, ಅಡುಗೆ ಮಾಡೋದು. ಊಟ ತಯಾರಿಸೋ ಕಿಚನ್ ರೂಮ್, ಅಡುಗೆ ಕೋಣೆ ದೊಡ್ಡದೆಲ್ಲ ಮಾಡಿದ್ದಾರೆ, ಚೆನ್ನಾಗಿದೆ. ಎ ಸಿ ಇದೆ, ಸಿ ಸಿ ಟಿ ವಿ, ಇಲ್ಲೊಂದು ಎ ಸಿ. ಏನೇನು ದೊರಕುತ್ತೆ ಅಂತೆಲ್ಲ ಇದೆ. Three idli only five rupees, lunch ten rupees, dinner ten rupees. ಚೆನ್ನಾಗಿದೆ ಒಂದು ಕ್ಯಾಂಟೀನ್. ಹೆಬ್ಬಗೋಡಿಯ ಹೆಬ್ಬಾಗಿಲು ಇಂದಿರಾ ಕ್ಯಾಂಟೀನ್.